Hello guys, welcome to Mindset Matters YouTube channel. ನಾವಿವತ್ತು ಮಾಡ್ತಿರುವಂಥ ವಿಡಿಯೋ ಬಂದುಬಿಟ್ಟು ಎಲ್ಲರ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ, bbk12 ಅಂದರೆ ಬಿಗ್ ಬಾಸ್ ಸೀಸನ್ 12ನಲ್ಲಿ. ಬಿಗ್ ಬಾಸ್ನಲ್ಲಿ ರಕ್ಷಿತಾ ಶೆಟ್ಟಿ ಯಾರಿಗೆಲ್ಲ ಇಷ್ಟ ಆಗ್ತಾರೆ ಅವರು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಕನ್ನಡ ರಕ್ಷಿತಾ ಶೆಟ್ಟಿಯವರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ ಬನ್ನಿ. ಇವರ ಪೂರ್ತಿ ಹೆಸರು ರಕ್ಷಿತಾ ಶೆಟ್ಟಿ. ಇವರು ಹುಟ್ಟಿರುವ ದಿನಾಂಕ ಮಾರ್ಚ್ 20, 2003. ಇವರು ಮಂಗಳೂರಿನ ಪಡುಬಿದ್ರೆಯಲ್ಲಿ ಜನಿಸುತ್ತಾರೆ. ಇವರ ವಯಸ್ಸು 22. ಹಾಗೆ ಇವರು ಹುಟ್ಟಿದ್ದು ಮಂಗಳೂರಿನಲ್ಲಿ ಆದರೂ ಇವರು ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ರಕ್ಷಿತಾ ಶೆಟ್ಟಿಯವರ ವಿದ್ಯಾಭ್ಯಾಸ BCom ಪದವಿ ಮತ್ತು BMM ಪದವಿ. ರಕ್ಷಿತಾ ಶೆಟ್ಟಿಯವರು ಹಿಂದೂ ಧರ್ಮದವರು ಆಗಿರುತ್ತಾರೆ. ಇವರು ಯೂಟ್ಯೂಬ್ ಚಾನೆಲ್ನಲ್ಲಿ ವ್ಲಾಗ್ಸ್ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋಸ್ನ ಮಾಡ್ತಿರ್ತಾರೆ. ಇವ್ರದ್ದು ಎರಡು ಚಾನಲ್ ಇದೆ, Rakshita Kannada Talks and Rakshita Tulu Talks ಅಂತ ಇದೆ. ಇನ್ಸ್ಟಾಗ್ರಾಮ್ ರಕ್ಷಿತಾ ಕನ್ನಡ ಟಾಕ್ಸ್ನಲ್ಲಿ 453K followers ಇದ್ದಾರೆ. ಹಾಗೆ ರಕ್ಷಿತಾ ತುಳು ಟಾಕ್ಸ್ನಲ್ಲಿ 136K followers ಇದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅತಿ ಚಿಕ್ಕ ವಯಸ್ಸಿನ ಕಂಟೆಸ್ಟೆಂಟ್ ಅಂದರೆ ರಕ್ಷಿತಾ ಶೆಟ್ಟಿಯವರು. ಇವರ ಎಜುಕೇಷನ್ ಎಲ್ಲ ಮುಂಬೈನಲ್ಲೇ ಮುಗಿಸಿದ್ದಾರೆ. ಹಾಗೆ ಏಪ್ರಿಲ್ ಮೇನಲ್ಲಿ ರಜೆ ಅಂತ ಮಂಗಳೂರಿಗೆ ಬರುತ್ತಿದ್ದರು. ಇವರು ವಿದ್ಯಾಭ್ಯಾಸವನ್ನು ಮುಗಿಸಿ ಮಂಗಳೂರು ಅವರ ಅಜ್ಜಿ ಮನೆಯಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ನಂತರ ಅವರು Fast Track customer care call ಸೆಂಟರ್ನಲ್ಲಿ ವರ್ಕ್ ಮಾಡ್ತಾರೆ. ಅಲ್ಲಿ ಅವರಿಗೆ 19,000 ಸಂಬಳ ಇರುತ್ತೆ. ಅವರು ಮುಂಬೈನಲ್ಲಿಯೇ ಇರುವಾಗ ಒಂದು ಅವಾರ್ಡ್ನ ವಿನ್ ಆಗ್ತಾರೆ. ಆ ಅವಾರ್ಡ್ ಯಾವುದು ಅಂದರೆ ಬಂಟ್ಸ್ ಗಾಟ್ ಟ್ಯಾಲೆಂಟ್ ಅಂತ ಅವಾರ್ಡ್ನ ವಿನ್ ಆಗ್ತಾರೆ. ಇದಿಷ್ಟು ಆಗಿತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಂಟೆಸ್ಟೆಂಟ್ ಆಗಿರುವಂಥ ರಕ್ಷಿತಾ ಶೆಟ್ಟಿಯವರ ಇನ್ಫಾರ್ಮೇಷನ್. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರು ವಿನ್ ಆಗ್ತಾರೆ ಅಂತಲೂ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.